ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಸ್ವಯಂಭುವ ಮನುವಿನ ಉತ್ಪತ್ತಿ, ಅವನಿಂದ ಭಗವತಿಯ ಆರಾಧನೆ ಮತ್ತು ವರಪ್ರಾಪ್ತಿ ಎಂಬ ಕಥಾಭಾಗಕ್ಕೆ ಸ್ವಾಗತ. ನಾರದರು ಹೇಳಿದರು, ಎಲ್ಲರನ್ನೂ ಪಾಲಿಸಲು ತತ್ಪರರಾದ ಭಗವಾನ್ ನಾರಾಯಣರೇ, ಈಗ ಯಾವ ಯಾವ ಮನ್ವಂತರಗಳಲ್ಲಿ ದೇವಿಯು ಯಾವ ಯಾವ ರೂಪದಿಂದ ಆಗಮಿಸಿರುವಳು, ಯಾವ ಯಾವ ಆಕಾರದಿಂದ ಆ ಮಹೇಶ್ವರಿಯ ಪ್ರಾದುರ್ಭಾವವಾಯಿತು, ಜಗದಂಬೆಯ ಮಹಾತ್ಮದೊಂದಿಗೆ ಸಂಬಂಧಿಸಿದ ಈ ಎಲ್ಲ ಪ್ರಸಂಗವನ್ನು ವರ್ಣಿಸುವ ಕೃಪೆ ಮಾಡಿರಿ. ಜೊತೆಗೆ ಯಾವ ವಿಧದಿಂದ ಭಗವತಿಯ ಪೂಜೆ ಹಾಗೂ ಸ್ತುತಿ ನಡೆಯಿತು ಮತ್ತು ಆ ಭಕ್ತವತ್ಸಲೆ ದೇವಿಯು ಭಕ್ತರ ಮನೋರಥಗಳನ್ನು ಹೇಗೆ ಪೂರ್ಣಗೊಳಿಸಿದಳು, ಇದೆಲ್ಲ ಚರಿತ್ರವನ್ನು ಕೇಳಲು ನಾನು ಬಯಸುವೆನು. ಕೃಪಾ ಸಿಂಧುವೆ, ತಾವು ಅದನ್ನು ವರ್ಣಿಸಿರಿ. ಭಗವಾನ್ ನಾರಾಯಣನು ಹೇಳಿದನು, ಮಹರ್ಷಿಯೇ, ಪಾಪಗಳನ್ನು ಸಂಹರಿಸುವ ದೇವಿಯ ಮಹಾತ್ಮ್ಯವನ್ನು ನೀನು ಕೇಳು. ಈ ಮಹಾತ್ಮ್ಯದ ಶ್ರವಣದ ಪ್ರಭಾವದಿಂದ ಭಕ್ತರ ಹೃದಯದಲ್ಲಿ ಶ್ರದ್ಧೆಯ ಪ್ರಾದುರ್ಭಾವವಾಗುತ್ತದೆ ಹಾಗೂ ಇದು ಮಹಾ ಸಂಪತ್ತಿನ ಪರಮ ಸಾಧನೆಯಾಗಿದೆ. ಮೊಟ್ಟ ಮೊದಲಿಗೆ ಜಗತ್ತಿನ ಆದಿಕಾರಣ ಲೋಕತೇಜಸ್ವಿ ಲೋಕಪಿತಾಮಹ ಬ್ರಹ್ಮದೇವರು ಚಕ್ರಪಾಣಿ ದೇವಾಧಿದೇವ ಭಗವಾನ್ ಶ್ರೀಹರಿಯ ನಾಭಿಕಮಲದಿಂದ ಪ್ರಕಟರಾದರು. ಮಹಾಮತಿಯೇ, ಆಗ ಬ್ರಹ್ಮದೇವರು ನಾಲ್ಕು ಮುಖಗಳಿಂದ ಶೋಭಿಸುತ್ತಿದ್ದರು. ಅವರು ಸ್ವಯಂಭುವ ಮನುವನ್ನು ತನ್ನ ಮಾನಸ ಪುತ್ರನನ್ನಾಗಿ ಪ್ರಕಟಪಡಿಸಿದರು. ಮತ್ತೆ ಬ್ರಹ್ಮದೇವರು ಧರ್ಮಸ್ವರೂಪಿಣಿ ಶತರೂಪಾಳನ್ನು ಮನಸ್ಸಿನಿಂದ ಪ್ರಕಟಗೊಳಿಸಿದರು ಮತ್ತು ಆಕೆಯನ್ನು ಸ್ವಯಂಭುವನ ಪತ್ನಿಯನ್ನಾಗಿಸಿದರು. ಆಗ ಮನುವು ಕ್ಷೀರಸಾಗರದ ಪರಮ ಪಾವನ ತಟದಲ್ಲಿ ಮಹಾಭಾಗ್ಯ ಫಲವನ್ನು ಕರುಣಿಸುವ ದೇವಿಯ ಆರಾಧನೆಯನ್ನು ಮಾಡತೊಡಗಿದನು. ಸ್ವಯಂಭುವ ಮನು ಮಹಾರಾಜನು ದೇವಿಯ ಮೃಣ್ಮಯ ಮೂರ್ತಿಯನ್ನು ನಿರ್ಮಿಸಿ ಆಕೆಯನ್ನು ಪೂಜಿಸಿದನು. ಅವನು ಏಕಾಂತದಲ್ಲಿ ಇದ್ದು ದೇವಿಯನ್ನು ಸ್ಮರಿಸುತ್ತಾ ಆಕೆಯ ವಾಗ್ಭವ ಮಂತ್ರವನ್ನು ಜಪಿಸಲು ಪ್ರಾರಂಭಿಸಿದನು. ಅವನು ನಿರಾಹಾರಿಯಾಗಿದ್ದು ಇಂದ್ರಿಯಗಳನ್ನು ವಶಪಡಿಸಿಕೊಂಡಿದ್ದನು. ವ್ರತ ನಿಯಮಗಳನ್ನು ಪಾಲಿಸುತ್ತಾ ಒಂಟಿ ಕಾಲಿನಲ್ಲಿ ನಿಂತು ನಿರಂತರ ತಪಸ್ಸು ಮಾಡುತ್ತಿದ್ದನು. ಆ ಮಹಾತ್ಮನು ಕಾಮ ಕ್ರೋಧಗಳನ್ನು ಜಯಿಸಿ 100 ವರ್ಷಗಳವರೆಗೆ ತಪಸ್ಸು ಮಾಡಿದನು. ಹೃದಯದಲ್ಲಿ ಭಗವತಿ ಜಗದಂಬೆಯ ಚರಣಗಳನ್ನು ಚಿಂತಿಸುತ್ತಾ ಯಾವುದೋ ಸ್ಥಾವರ ಪ್ರಾಣಿಯಂತೆ ಕಂಡುಬರುತ್ತಿದ್ದನು. ಆಗ ಅವನ ಈ ತಪಸ್ಸಿನಿಂದ ಜಗನ್ಮಯಿ ಭಗವತಿ ಜಗದಂಬೆಯು ಪ್ರಸನ್ನಳಾಗಿ ಪ್ರಕಟಳಾಗಿ, ರಾಜನೇ, ನೀನು ವರವನ್ನು ಕೇಳು ಎಂಬ ದಿವ್ಯ ವಚನವನ್ನು ನುಡಿದಳು. ಆಗ ದೇವಿಯ ಆನಂದಪ್ರದ ವಚನವನ್ನು ಕೇಳಿ ಮಹಾರಾಜ ಸ್ವಯಂಭುವ ಮನುವು ತನ್ನ ಹೃದ್ಗತ ಹಾಗೂ ದೇವತೆಗಳಿಗೆ ಪರಮ ದುರ್ಲಭ ಶ್ರೇಷ್ಠ ವರವನ್ನು ಯಾಚಿಸಿದನು. ಸ್ವಯಂಭುವ ಮನುವು ಹೇಳಿದನು, ವಿಶಾಲ ನೇತ್ರಗಳಿಂದ ಶೋಭಿಸುವ ದೇವಿಯೇ, ನಿನಗೆ ಜಯವಾಗಲಿ. ಸಮಸ್ತ ಪ್ರಾಣಿಗಳೊಳಗೆ ವಾಸಿಸುವ ದೇವಿಯೇ, ನಿನಗೆ ಜಯವಾಗಲಿ. ನೀನು ಪರಮ ಮಾನ್ಯಳು, ಪೂಜ್ಯಳು, ಜಗತ್ತನ್ನು ಧರಿಸುವವಳು, ಸಮಸ್ತ ಮಂಗಳಗಳಿಗೂ ಪರಮ ಮಂಗಳವಾಗಿ ಇರುವೆ. ನಿನ್ನ ಕಣ್ಸನ್ನೆಯಿಂದಲೇ ಪದ್ಮಯೋನಿ ಬ್ರಹ್ಮನು ಜಗತ್ತಿನ ಸೃಷ್ಟಿಯನ್ನು, ಭಗವಾನ್ ವಿಷ್ಣು ಪಾಲನೆ, ರುದ್ರನು ಸಂಹಾರ ಕಾರ್ಯ ನೆರವೇರಿಸುವನು. ನಿನ್ನ ಆಜ್ಞೆಯಂತೆಯೇ ಶಚೀಪತಿ ಇಂದ್ರನು ಮೂರು ಲೋಕಗಳ ಮೇಲೆ ಶಾಸನ ಮಾಡುವನು. ನಿನ್ನ ಆಜ್ಞಾನುಸಾರವೇ ಯಮನು ದಂಡಧಾರಿಯಾಗಿ ಪ್ರಾಣಿಗಳನ್ನು ಶಿಕ್ಷಿಸುವನು. ಜಲಚರಗಳ ಸ್ವಾಮಿ ವರುಣನು ನಮ್ಮಂತಹ ವ್ಯಕ್ತಿಗಳ ಪಾಲನೆಯಲ್ಲಿ ತತ್ಪರನಾಗಿರುವನು. ಕುಬೇರನು ಸಂಪತ್ತುಗಳ ಅವಿನಾಶಿ ಅಧಿಪತಿಯಾಗಿರುವನು. ಅಗ್ನಿ, ನೈರತಿ, ವಾಯು, ಈಶಾನ, ಮಹಾಶೇಷ ಇವರೆಲ್ಲರೂ ನಿನ್ನ ಅಂಶರೇ ಆಗಿದ್ದು ನಿನ್ನ ಶಕ್ತಿಯಿಂದಲೇ ವ್ಯಾಪ್ತರಾಗಿದ್ದಾರೆ. ಹೀಗಿದ್ದರೂ ದೇವಿ, ಈಗ ನನಗೆ ವರವನ್ನು ಕೊಡಲು ಬಯಸುವೆಯಾದರೆ ಶಿವೆ, ಸೃಷ್ಟಿಯ ಕಾರ್ಯದಲ್ಲಿ ಯಾವ ವಿಧದ ವಿಘ್ನವೂ ಬಾರದಿರಲಿ. ಇಷ್ಟೇ ನನ್ನ ನಮ್ರವಾದ ಪ್ರಾರ್ಥನೆ. ಈ ವಾಗ್ಭವ ಮಂತ್ರದ ಉಪಾಸನೆ ಮಾಡುವವನ ಕಾರ್ಯಸಿದ್ಧಿಯಲ್ಲಿ ಕೊಂಚವೂ ವಿಳಂಬವಾಗದಿರಲಿ. ದೇವಿ, ಈ ಸಂವಾದವನ್ನು ಕೇಳುವವನಿಗೆ ಹೇಳುವವನಿಗೆ ಭುಕ್ತಿ ಮುಕ್ತಿಯು ಸುಲಭವಾಗಲಿ. ಶಿವೆ, ನಿನ್ನ ಉಪಾಸಕರಿಗೆ ಹಿಂದಿನ ಜನ್ಮದ ಸ್ಮೃತಿಯಿದ್ದು ಮಾತಿನಲ್ಲಿ ಪರಮ ಪ್ರವೀಣನಾಗಲಿ. ಅವನಿಗೆ ಜ್ಞಾನಸಿದ್ಧಿ ಮತ್ತು ಕರ್ಮಯೋಗದ ಸಿದ್ಧಿಯು ದೊರೆಯಲಿ. ಪುತ್ರ ಪೌತ್ರ ಹಾಗೂ ಸಮೃದ್ಧಿಯಿಂದ ನಿನ್ನ ಉಪಾಸಕನು ಸಂಪನ್ನನಾಗಿರಲಿ. ಇದೇ ನನ್ನ ಪ್ರಾರ್ಥನೆಯಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.